ಆತ್ಮೀಯ ನಾಲ್ಕು ಸಾರಿಗೆ ನಿಗಮದ ನೌಕರ ಬಂಧುಗಳೇ, ನಮಸ್ಕಾರ. ಬಂಧುಗಳೇ, ಈ ಹಿಂದೆ ಲಾಸ್ಟ್ ವೀಕು ಒಂದು ವಿಡಿಯೋ ಮಾಡಿದ್ದೆ. ಎಲ್ಲ ಸಂಘಟನೆಗಳನ್ನ ಪದಾಧಿಕಾರಿಗಳನ್ನ ಕರೆದು ಏನು 5ನೇ ತಾರೀಕು ಏನು ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ ಸಭೆ ಇದೆ, ಆ ಸಭೆಗಿಂತ ಮುಂಚೆ ಒಂದು ಸಭೆ ಮಾಡಬೇಕು, ಇಲ್ಲೊಂದು ತೀರ್ಮಾನ ಮಾಡ್ಕೊ ಹೋಗ್ಬೇಕು ಅಂತೇಳಿ ನಾವು ಹಿಂದೆ ಲಾಸ್ಟ್ ವೀಕು ಒಂದು ವಿಡಿಯೋ ಮಾಡಿದ್ದೆ. ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಆ ವಿಷಯವಾಗಿ ನಾನು ಎಲ್ಲ ಪದಾಧಿಕಾರಿಗಳಿಗೆ ನಾನು ಫೋನ್ ಮುಖಾಂತರ ವೈಯಕ್ತಿಕವಾಗಿ ಕಾಲ್ ಮಾಡಿ ತಿಳಿಸ್ದೆ. ಅದರಲ್ಲಿ ಮುಖ್ಯವಾಗಿ ಒಂದು ಬಣ ಜಂಟಿ ಸಂಘಟನೆಗಿರ್ಬೋದು, ಒಂದು ಬಣ ಒಕ್ಕೂಟ ಸಂಘಟನೆಗಿರ್ಬೋದು. ಇವ್ರಿಗೆ ಪ್ರಮುಖವಾಗಿ ಇವರು ಬರಲೇಬೇಕು ಅನ್ನುವಂಥ ವಿಚಾರದಲ್ಲಿ ನಾನು ಕಾಲ್ ಮಾಡಿ ಕೇಳಿದೆ. ಅದಕ್ಕೆ ಮುಖ್ಯವಾಗಿ ಯಾರಿಗಪ್ಪ ಅಂತಂದರೆ ಮಾನ್ಯ ಅನಂತ್ ಸುಬ್ರಾವ್ ಅವ್ರಿಗೆ ಕಾಲ್ ಮಾಡಿದಾಗ ಅವ್ರು ಹೇಳಿದ್ರು, ಅರಸು ಹತ್ರ ಕಾಲ್ ಮಾಡಿ, ಅರಸುಗೆ ಕಾಲ್ ಮಾಡಿ, ಅವರು ಈ ಸಂಘಟನೆಗೆ ಸಂಚಾಲಕರಾಗಿದ್ದಾರೆ, ಅವ್ರಿಗೆ ಕೇಳಿ ಅಂತೇಳಿ ನನಗೆ ವಿಚಾರ ಮಂಡಿಸಿದ್ರು. ಅದ್ರ ಭಾಗವಾಗಿ ಅರಸೋರ್ಗೂ ಕೂಡ ನಾನು ಕಾಲ್ ಮಾಡಿದೆ, 2-3 ಸಲ ಕಾಲ್ ಮಾಡಿದೆ. ಅವರು 2-3 ಸಲ ಎತ್ತಲಿಲ್ಲ. ನೆಕ್ಸ್ಟು ಮತ್ತೆ ಕಾಲ್ ಮಾಡಿದಾಗ ಎತ್ತಿದ್ರು. ಅವ್ರಿಗೆ ನಾನು ವಿಷಯ ಮುಡಿಸ್ದೆ, ಏನಪ್ಪ ಅಂತಂದರೆ ಈ ರೀತಿ ಮುಖ್ಯಮಂತ್ರಿಗಳ ಮುಂದೆ ಸಭೆ ಇರೋದ್ರಿಂದ ನಾವು ಎಲ್ಲ ಸಂಘಟನೆಗಳನ್ನ ಸೇರಿಸ್ತಾ ಇದ್ದೀನಿ, ದಯಮಾಡಿ ನೀವು ಕೂಡ ಬರಬೇಕು ಅನ್ನುವಂಥ ವಿಚಾರದಲ್ಲಿ ಅವ್ರಿಗೆ ತಿಳಿಸ್ದೆ. ಅವ್ರು ಹೇಳಿದ್ರು, ಮಾನ್ಯ ಅನಂತ್ ಸುಬ್ರಾವ್ ಅವ್ರ ಹತ್ರ ಮಾತಾಡಿ ನಿಮಗೆ ಹೇಳ್ತೀನಿ ಅಂತೇಳಿ ತಿಳಿಸಿದಂಥದ್ದು. ಆದರೆ ಇದುವರೆಗೂ ಕೂಡ ಅವರು ಮತ್ತೆ ಹೇಳಲಿಲ್ಲ ನನಗೆ, ಏನು ಮಾತಾಡಬೇಕು ಬಿಡಬೇಕು, ಸಭೆ ಸೇರ್ತೀವಾ ಇಲ್ವಾ, ನಿಮ್ಮ ಜೊತೆ ಬರ್ತೀವಾ ಇಲ್ವಾ ಅನ್ನುವಂಥ ವಿಚಾರ ಹೇಳಲಿಲ್ಲ. ಜೊತೆಗೆ ಒಕ್ಕೂಟದ ಪದಾಧಿಕಾರಿ ಅಂದರೆ ಕೂಟದ ಪದಾಧಿಕಾರಿ ತಿಪ್ಪೇಸ್ವಾಮಿ ಅವ್ರಿಗೂ ಕೂಡ ನಾನು ಕಾಲ್ ಮಾಡಿದೆ, 2-3 ಸಲ ಕಾಲ್ ಮಾಡಿದೆ, ಅವರು ಕೂಡ ಎತ್ತಿರಲಿಲ್ಲ. ಮತ್ತು ಬೇರೆ ನಂಬರು ಸಿಕ್ತು, ಅವ್ರಿಗೆ ಕಾಲ್ ಮಾಡಿದೆ ನೇರವಾಗಿ. ಅವರು ಕೂಡ ಚಂದ್ರ ಅವ್ರ ಹತ್ರ ಮಾತಾಡ್ತೀನಿ, ನಿಮಗೆ ತಿಳಿಸ್ತೀನಿ ಅಂತ ಅಂದರು. ಮತ್ತು ಅವರು ಕೂಡ ಏನು ತಿಳಿಸ್ಲಿಲ್ಲ. ಇನ್ನು ಉಳಿದಂಥ ಸಂಘಟನೆಗಳು BMSನವರು ನಾನು ಬರ್ತೀನಪ್ಪ, ನೀವು ಎಲ್ಲಿ ಫಿಕ್ಸ್ ಮಾಡ್ತೀರಾ ಬನ್ನಿ ಹೇಳಿ ಅಂತ ಅಂದರು. ಯುನೈಟೆಡ್ ಎಂಪ್ಲಾಯೀಸ್ ಯೂನಿಯನ್ ಅವರು ಕೂಡ ನೀವು ಎಲ್ಲಿ ಫಿಕ್ಸ್ ಮಾಡ್ತೀರಾ ಅಲ್ಲಿ ಹೇಳಿ ಬರ್ತೀನಿ ಅಂತ ಹೇಳಿದ್ರು. KBNN ನಾಗರಾಜ್ಗೂ ಕೂಡ ನಾನು ಕಾಲ್ ಮಾಡಿದೆ, ಅವರು ಕೂಡ ಬರ್ತೀನಿ ಅಂತ ಹೇಳಿದ್ರು. ಮತ್ತು ನೌಕರ ಸಂಘದ ಅಧ್ಯಕ್ಷರು ಜಗದೀಶ್ಗೂ ಕೂಡ ವಿಷಯ ತಿಳಿಸ್ದೆ, ಅವರು ಕೂಡ ನೀವು ಎಲ್ಲಿ ಹೇಳ್ತೀರಿ ಅಲ್ಲಿಗೆ ನಾವು ಬರ್ತೀವಿ ಅಂತ ಹೇಳಿದ್ರು. ಸ್ಥಳ ಫಿಕ್ಸ್ ಮಾಡಿ ನಾವು ಬರ್ತೀವಿ ಅಂತ ಹೇಳಿದ್ರು. ಮಾನ್ಯ ವೆಂಕಟರಾಮ್ ಅವ್ರಿಗೂ ಕೂಡ ನಾನು ವಿಷಯ ತಿಳಿಸಿದಾಗ ಅವರು ಜಂಟಿ ಸಂಘಟನೆಯವ್ರನ್ನ ನಾನು ಒಂದು ಮಾತು ಕೇಳ್ತೀನಿ ಅಂದರು, ಅವರು ಏನೂ ಹೇಳಲಿಲ್ಲ. ಹೀಗೆ ಹೇಳಲಿಲ್ಲ ಅಂದರೆ ಎಷ್ಟು ಸರಿ? ನಾನು ಎಲ್ಲ ಆಮೇಲೆ ಜೊತೆಗೆ ಏನು ಕ್ಷೇಮಾಭಿವೃದ್ಧಿ ಅಧಿಕಾರಿಗಳ ನೌಕರರ ಸಂಘ ಇದೆಯಲ್ಲ, ಅವರ ಅಧ್ಯಕ್ಷರು ಅಶೋಕ್ ಪಾಟೀಲ್ ಅವ್ರಿಗೂ ಕೂಡ ನಾನು ಮಾತಾಡಿದೆ. ಅವರು ಒಳ್ಳೆ ವಿಚಾರ, ನೀವು ಮಾಡ್ತಾ ಇರುವಂಥ ವಿಚಾರ ಒಳ್ಳೆ ವಿಚಾರ, ಒಳ್ಳೇದಾಗಲಿ, ನಾವು ಕೂಡ ನಿಮ್ಗೆ ಕೈ ಜೋಡಿಸ್ತೀವಿ ಅಂತ ಹೇಳಿದ್ರು. ಜೊತೆಗೆ EFSRC ಅವರು, ಹೀಗೆ ಎಲ್ಲ ಸಂಘಟನೆಗಳಿಗೂ ಕೂಡ ನಾನು ಎಲ್ಲ ಪದಾಧಿಕಾರಿಗಳಿಗೆ ಅವರ ವೈಯಕ್ತಿಕ ನಂಬರಿಗೆ ನಾನು ಕಾಲ್ ಮಾಡಿ ತಿಳಿಸ್ದೆ. ಅವರೆಲ್ಲ ಒಂದಷ್ಟು ಜನ ಬರ್ತೀವಿ ಅಂತ ಎಲ್ಲ ಹೇಳಿದ್ದಾರೆ. ಆದರೆ ಮುಖ್ಯವಾಗಿ ಇರುವಂಥವ್ರು ಎರಡು ಬಣ, ಏನು ಒಕ್ಕೂಟ ಏನಿದೆ ಮತ್ತು ಜಂಟಿ ಸಂಘಟನೆ ಏನಿದೆ, ಅವರು ಇನ್ನೂ ಕ್ಲಾರಿಫಿಕೇಷನ್ ಕೊಡಲಿಲ್ಲ. ಇವತ್ತು ನಾನು ಮಾತಾಡಬೇಕು, ಮೀಟಿಂಗ್ ಮಾಡಬೇಕು, ಸ್ಥಳ ಫಿಕ್ಸ್ ಮಾಡಿದ್ದೀನಿ ಅಂತ ಹೇಳಿದಾಗ ಅವ್ರು ಯಾರೂ ಕೂಡ ಇವತ್ತು ಹೇಳ್ತೀನಿ, ಕೇಳ್ಬಿಟ್ಟು ಹೇಳ್ತೀನಿ, ಕೇಳ್ಬಿಟ್ಟು ಹೇಳ್ತೀನಿ ಅಂತ ಹೇಳಲಿಲ್ಲ. ಇದು ಯಾಕೆ ಹಿಂಗೆ ಮಾಡಿದಾರೋ ನನಗೆ ಗೊತ್ತಿಲ್ಲ. ಆದರೆ ನೌಕರರೇ, ನೀವೇ ತಿಳ್ಕೊಳ್ಳಿ. ಈಗ ಒಂದು ಕಡೆ ಸರ್ಕಾರ, ಆಡಳಿತ ಮಂಡಳಿ ಒಂದೊಂದು ರೀತಿಲಿ ಆಟ ಆಡ್ತಾ ಇದೆ. ಹೆಂಗೆ ಅಂತ ಅಂತಂದರೆ, ಇಲ್ಲಿ ಒಂದು ಸಂಘಟನೆಗೆ 11 ಗಂಟೆಗೆ ಮೀಟಿಂಗ್ ಕರೆದಿದ್ದಾರೆ, ಇನ್ನೊಂದು ಸಂಘಟನೆಗೆ 11:30 ಮೀಟಿಂಗ್ ಕರೆದಿದ್ದಾರೆ. ಅಂದರೆ ಇಲ್ಲೇ ತದ್ವಿರುದ್ಧವಾಗಿ ಆಡಳಿತ ಮಾಡಲಿಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರ. ಆದರೆ ನಾವು ಸಭೆ ಕರೆದಿದ್ದಂಥದ್ದು ಏನಕ್ಕಪ್ಪ ಅಂದರೆ, ಈ ರೀತಿ ಆಗುತ್ತೋ ಇಲ್ವೋ ನಮಗೆ ಗೊತ್ತಿಲ್ಲ, ಆದರೆ ಆ ರೀತಿ ಬೇರೆ ಬೇರೆ ಸಭೆ ಕರೆದ್ರೆ ನೀವೆಲ್ಲ ಒಂದು ನಿರ್ಣಯ ಮಾಡಿಕೊಂಡು ಹೋಗಬೇಕು. ಯಾಕೆಂದರೆ ಇವತ್ತು ಅತಿ ಮುಖ್ಯವಾಗಿ 38 ತಿಂಗಳ ಅರಿಯರ್ಸ್ ವಿಚಾರ ಯಾವುದೇ ಸಂಘಟನೆಗೆ ಅದು ಬೇಸರ ಇಲ್ಲದೆ ಇರುವಂಥ ವಿಚಾರ, ಎಲ್ಲರಿಗೂ ಕೊಡಿಸ್ಬೇಕು ಅನ್ನುವಂಥ ವಿಚಾರ ಇರುವ ಅದನ್ನು ಮೊದಲಿಗೆ ಎತ್ಕೊಂಡು ನಂತರ ಏನು ಈಗ ವಜಾ ಆಗಿದ್ರು, ಆ ವಜಾ ಆಗಿದ್ದಂಥ ನೌಕರಿಗೆ 7/4/2021ರಂತೆ ಯಥಾಸ್ಥಿತಿ ಕಾಪಾಡಬೇಕು ಅನ್ನುವಂಥ ವಿಚಾರ ಎತ್ಕೋಬೇಕು. ಜೊತೆಗೆ 1/1/24ರಿಂದ ಏನು ವೇತನ ಇದೆ ಅದನ್ನು ಎರಡೂ ಸಂಘಟನೆಗಳು ಅಂದರೆ ಏನು ಬೇರೆ ಬೇರೆ ಹೋಗಿರ್ತೀರಿ, ನೀವೆಲ್ಲ ಒಂದು ಸ್ಟಿಕ್ಕನ್ನಾಗಿ ಹೋಗಿ ಸರ್ಕಾರದ ಮುಂದೆ, ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ ನೀವು ಮಂಡಿಸಿದಾಗ ನಮ್ಮ ನೌಕರಿಗೆ ಅದು ಅನುಕೂಲ ಆಗುತ್ತೆ ಅನ್ನುವಂಥ ವಿಚಾರದಲ್ಲಿ ನಾನು ಸಭೆ ಕರೀಲಿದ್ದು, ಅದ್ರ ಜೊತೆ ಚರ್ಚೆ ಮಾಡೋಣ ಅಂತ ಸಭೆ ಕರೆದ್ರೆ ನೀವು ಯಾರೂ ಬರಲಿಲ್ಲ ಅಂತಂದರೆ ಇದು ಎಷ್ಟು ಸರಿ? ನೀವು ಸಂಘಟನೆ ಕಟ್ಕೊಂಡಿರೋದು ನಿಮ್ಮ ವೈಯಕ್ತಿಕ ವಿಚಾರಗಳಿಗೋಸ್ಕರನ, ಇಲ್ಲ ನಿಮ್ಮ ವೈಯಕ್ತಿಕ ಹಿತಾಸಕ್ತಿಗೋಸ್ಕರನ, ಇಲ್ಲ ನೌಕರರ ಹಿತಾಸಕ್ತಿಗೋಸ್ಕರನ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ನಿಮ್ಮ ಬಣಗಳು ಈ ರೀತಿ ಕಿತ್ತಾಡೋದ್ರಿಂದನೇ ಸರ್ಕಾರಗಳು ಒಡೆದಾಳೋ ನೀತಿ ಮಾಡ್ತಾ ಇದೆ. ನಿಮ್ದೊಂದು ಸಲ ಕರೆಯೋದು, ಅವ್ರೊಂದು ಸಲ ಕರೆಯೋದು, ಈ ರೀತಿ ಮಾಡ್ತಾ ಇದೆ. ನೌಕರರೆಲ್ಲ ತುಂಬ ತಾಳ್ಮೆಯಿಂದ ಗಮನಿಸ್ತಾ ಇದ್ದಾರೆ. ಇವತ್ತು ನೌಕರರು ಇವತ್ತು ಇಷ್ಟೊಂದು ಕಷ್ಟಪಟ್ಟು ಜೀವನ ಮಾಡ್ತಾ ಇದ್ದಾರೆ. ಇವತ್ತು ಬೆಲೆ ಗಗನಕ್ಕೆ ಹೋಗ್ತಾ ಇದ್ದಾವೆ. ದಿನೇ ದಿನೇ ಏನು ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೆ ಹೋಗ್ತಾ ಇದೆ. ಇವತ್ತು ಆತ್ಮಹತ್ಯೆ ಯತ್ನಗಳು ನಡೀತಾ ಇದೆ. ಇವತ್ತು ನೋಡಿ, ಮೊನ್ನೆ ಕೂಡ ಬೆಳಗಾಂನಲ್ಲಿ ಈಗಾಗಲೇ ಒಂದು ತಿಂಗಳಿಂದ ಒಂದು ಮೆಕ್ಯಾನಿಕ್ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಈಗ ಮೊನ್ನೆ ಚಾಲಕರು ಕೂಡ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅಂದರೆ ಅಕ್ಕನ ಮಗಳನ್ನ ಮದುವೆ ಇದೆ, ರಜಾ ಕೊಡಿ ಅಂತ ಕೇಳಿದ್ವಿ, ಅದರಿಂದ ರಜಾ ಕೊಟ್ಟಿಲ್ಲ ಅಂತೇಳಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಬಂದಿರುವಂಥ ವಿಚಾರ. ಆದರೆ ಅದು ಅದಕ್ಕೆ ರಜಾ ಕೊಟ್ಟಿಲ್ಲ ಅಂತಲೇ ಆಗಿದೆಯಾ, ಇಲ್ಲ ವೈಯಕ್ತಿಕ ಕಾರಣಕ್ಕಾಗಿದೆಯಾ, ಅದು ನಮಗೆ ಗೊತ್ತಿಲ್ಲ. ಆದರೆ ಪರಿಶೀಲನೆ, ವಿಚಾರಣೆ ಆಗಬೇಕು. ವಿಚಾರಣೆ ಆದ ನಂತರ ತಪ್ಪಿತಸ್ಥರ ಮೇಲೆ ಕ್ರಮ ಜರುಗಿಸಬೇಕು ಅನ್ನೋದು ನನ್ನ ವೈಯಕ್ತಿಕ ವಿಚಾರ. ಯಾಕೆ ಅಂತಂದರೆ ಇವತ್ತು ದಿನನಿತ್ಯ ಆತ್ಮಹತ್ಯೆಗಳು ತುಂಬ ನಡೀತಾ ಇದ್ದಾವೆ. ಹಲವಾರು ಒಂದು ಡಿಪೋಗಳಲ್ಲಿ ಸುಮಾರು ಕಿರುಕುಳಗಳು ಅನ್ನುವಂಥ ವಿಚಾರದಲ್ಲಿ ನಡೀತಾ ಇದ್ದಾವೆ. ಇವೆಲ್ಲ ಮುಖ್ಯವಾಗಿ ನೌಕರಿಗೆ ಭಾಳ ಅನ್ಯಾಯ ಆಗ್ತಿದೆ. ಅದರಿಂದ ನೋಡಿ, ನೌಕರರ ಶಾಪ ತಟ್ಟದೆ ಬಿರಲ್ಲ. ನೀವು ಯಾವುದೇ ಪದಾಧಿಕಾರಿಗಳಾಗಿರಲಿ, ಯಾವುದೇ ಸರ್ಕಾರಕ್ಕಾಗಲಿ, ಯಾವುದೇ ಅಧಿಕಾರಿಗಳಿಗಾಗಲಿ, ಈಗ ಆಲ್ರೆಡಿ ಹಿಂದೆ ಎಲ್ಲ ಅನುಭವಿಸಿದ್ದಾರೆ. ನೌಕರರು ಒಂದೊಂದು ಪೈಸಕ್ಕೂ ತುಂಬ ಕಷ್ಟಪಡ್ತಾ ಇದ್ದಾರೆ. ಡಿಪೋಗಳಲ್ಲಿ ಹೋಗಿ ಅವ್ರನ್ನ ವಿಚಾರಣೆ ಮಾಡಿ, ಈ ಕಷ್ಟ ಎಲ್ಲ ಗೊತ್ತಾಗುತ್ತೆ. ಎಲ್ಲೋ ಕೂತ್ಕೊಂಡು ವೈಯಕ್ತಿಕ ದ್ವೇಷಗಳು ಕಟ್ಕೊಂಡು ಆ ವಾಟ್ಸಪ್ಗಳಲ್ಲಂತೂ ಕೇಳಲಿಕ್ಕೆ ಆಗಲ್ಲ, ಅಷ್ಟು ಚರ್ಚೆಗಳಾಗ್ತಾ ಇದ್ದಾವೆ. ಅಷ್ಟು ಕಾಲಿ ಅವ್ರ ಕಾಲ ಇವ್ರು ಎಳೆಯೋದು, ಇವ್ರ ಕಾಲ ಅವ್ರು ಎಳೆಯೋದು, ಅವ್ರಿಗೆ ಇವ್ರು ಬೈಯೋದು, ಇವ್ರಿಗೆ ಅವ್ರು ಬೈಯೋದು, ಇದೇ ಆಗೋಗಿದೆ. ಇದು ಎಷ್ಟು ಸರಿ ನನಗೆ ಅರ್ಥ ಆಗ್ತಾ ಇಲ್ಲ. ನೌಕರ ಶಾಪ ಯಾವುದೇ ಸಂಘಟನೆಗಳಿಗಾಗಲಿ, ಯಾವುದೇ ಪದಾಧಿಕಾರಿಗಳಿಗಾಗಲಿ, ಯಾವುದೇ ಸರ್ಕಾರಕ್ಕಾಗಲಿ ತಟ್ಟದೆ ಬಿಡಲ್ಲ. ಅದರಿಂದ ನಾನು ಈಗಲೂ ಕೂಡ ಕಾಲ ಮಿಂಚಿಲ್ಲ. ಈಗ ನೀವೇನು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೋಗ್ತಾ ಇದ್ದೀರಿ, ನೀವೆಲ್ಲ ಚರ್ಚೆ ಮಾಡಿ ಒಂದು ನೌಕರಿಗೆ ಒಳ್ಳೆ ವೇತನ ಕೊಡಿಸ್ಲಿಕ್ಕೆ ಏನು ಬೇಕು ಅದನ್ನು ನೀವು ಮಾಡಿ. ಯಾಕೆಂದರೆ ನೌಕರರು ತುಂಬ ನಿಮ್ಮ ಮೇಲೆ ಭರವಸೆ ಇಟ್ಕೊಂಡಿದ್ದಾರೆ. ಆ ಭರವಸೆನ ಹುಸಿ ಮಾಡಬೇಡಿ. ಯಾಕೋ ಇವರು ಕೂಡ ಮಾನ್ಯ ಮುಖ್ಯಮಂತ್ರಿಯವರು ಸಭೆ ಕರೆದಿದ್ದಾರೆ. ಏನು ಈ ಸಭೆ ಒಟ್ಟಿಗೆ ಕರೆದಿದ್ರೆ ಭಾಳ ನೌಕರರ ಹಿತದೃಷ್ಟಿಯಿಂದ ಅನುಕೂಲ ಆಗ್ತಾಯಿತ್ತು. ಆದರೆ ಬೇರೆ ಬೇರೆ ಕರೆದಿರೋದ್ರಿಂದ ಸರ್ಕಾರ ಮಾಡುತ್ತೋ ಇಲ್ವಂಥದ್ದು ನೌಕರರಿಗೆ ಗೊಂದಲ ಆಗಿರುವಂಥದ್ದು. ಆದರೆ ಆ ಗೊಂದಲ ನಿವಾರಣೆ ಆಗಬೇಕಾದ್ರೆ ನೀವು ಸಂಘಟನೆಗಳೇನಿದ್ದೀರಿ, ನೀವಾಗಲಿ ಅವರಾಗಲಿ ಹೋಗಿ ಚರ್ಚೆ ಮಾಡಿ ಒಳ್ಳೆ ನೌಕರಿಗೆ ಏನು ಇವತ್ತು ನೌಕರರು ಅಪೇಕ್ಷೆ ಪಡ್ತಾ ಇದ್ದಾರೆ, ಅದನ್ನು ಕೊಡಿಸ್ಲಿಕ್ಕೆ ಏನು ಬೇಕು ಅದನ್ನು ದಯಮಾಡಿ ನೀವೆಲ್ಲ ಮಾಡಬೇಕಂತೇಳಿ ನಿಮ್ಮಲ್ಲಿ ನಾನು ಕಳಕಳಿಯಿಂದ ಮನವಿ ಮಾಡ್ತೇನೆ. ಅಕಸ್ಮಾತು ನೀವೇನಾದರೂ ಈ ರೀತಿ ದ್ವಂದ್ವ ನಿಲುವು ತಗೊಂಡು ಸರ್ಕಾರನೂ ಸುಮ್ಮನೆ ಕಾಟಾಚಾರಕ್ಕೆ ಕರೆದಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾದರೆ ನಿಮ್ಮನ್ನ ಯಾರು ಅಲ್ಲಿ ಈ ನಿಮ್ಮ ಸಂಘಟನೆಗಳೇ ಬೇಡ ರೀ, ಯಾಕ್ರಿ ಬೇಕು? ಈ ಕಡೆ ಮಾನ್ಯ ಸಾರಿಗೆ ಸಚಿವರು ಈಗ 4ನೇ ತಾರೀಕೆ ಹೊರಗಡೆ ಹೋಗ್ತಾ ಇದ್ದಾರೆ. ಬರೀ ಬಸ್ ಸ್ಟ್ಯಾಂಡ್ಗಳು ಉದ್ಘಾಟನೆ, ಅಲ್ಲಿ ಉದ್ಘಾಟನೆ, ಇಲ್ಲಿ ಉದ್ಘಾಟನೆ ಇವು ಮಾಡ್ತಾ ಇದ್ದಾರೆ. ಆದರೆ 4ನೇ ತಾರೀಕೆ ಹೋಗ್ತಾರೆ ಅಂತ ಈ ಸುದ್ದಿ ಇತ್ತು. ಆದರೆ ಈಗ ಅದನ್ನು ಮುಂದೂಡಿದ್ದಾರೆ. ಒಳ್ಳೇದು, ಯಾಕೆಂದರೆ ಸಾರಿಗೆ ಸಚಿವರೇ ಇಲ್ಲ ಅಂತಂದರೆ ಇಲ್ಲಿ ಇನ್ನೇನಾಗುತ್ತೆ ಅಂಥದ್ರಲ್ಲಿ ಈಗ ಇರೋದು ಸರಿ. ಆದರೆ ಸಾರಿಗೆ ಸಚಿವರು ಹಿಂದೆ ಎಲ್ಲ ದ್ವಂದ್ವ ನಿಲುವು, ವಿಧಾನಸೌಧದಲ್ಲಿ ಒಂಥರ ಹೇಳ್ತಾರೆ, ವೇತನ ಪರಿಷ್ಕರಣೆ ಆಗೋದು ಇದು ID act ಪ್ರಕಾರ ಅಂತ. ಇಲ್ಲಿ ಮಾಧ್ಯಮಗಳಲ್ಲಿ ಗೊಂದಲ, ಅವ್ರು ಅದು ಕೇಳ್ತಾವ್ರೆ, ಇವ್ರು ಇದು ಕೇಳ್ತಾವ್ರೆ, ಆರನೇ ವೇತನ ಇವ್ರು ಕೇಳ್ತಾರೆ, ಅವರು ವೇತನ ಪರಿಷ್ಕರಣೆ ಅಂತಾರೆ. ಈ ರೀತಿ ಗೊಂದಲ ಮಾಡುವಂಥದ್ದು ಸನ್ಮಾನ್ಯ ಸಾರಿಗೆ ಸಚಿವರಿಗೆ ಶೋಭೆ ತರೋದಲ್ಲ ಇದು. ಆದ್ರಿಂದ ನೌಕರು ಭಾಳ ತುಂಬ ಗಂಭೀರತೆಯಿಂದ ಕಾಯ್ತಾ ಇದ್ರು. ಪಾಪ ನೌಕರು ಎಲ್ಲ ಒಳ್ಳೆ ನಿರ್ಧಾರ ತಗೊಂಡಿದ್ದೀರಿ ಆನಂದ್ ಅವರೇ. ಎಲ್ಲ ಸಂಘಟನೆ ಪದಾಧಿಕಾರಿಗಳನ್ನ ಕರೆದು ಚರ್ಚೆ ಮಾಡಿ ಒಗ್ಗೂಡಿ ಎಲ್ಲ ಹೋಗಿ ಅದನ್ನು ಸರಿ ಮಾಡಿ ಅಂತೇಳಿ ನೌಕರರು ಭಾಳ ಆಸೆಯಿಂದ ಒಳ್ಳೆ ಇದು ಮಾಡಿದರು. ಆದರೆ ಆಸೆನ ನೀವು ಸಂಘಟನೆಗಳು ನಿರಾಸೆ ಮಾಡಿದಿರಿ. ನಿಮ್ಮನ್ನು ನಂಬ್ತಾ ಇಲ್ಲ ಅನ್ನೋ ರೀತಿಲಿ ನೀವು ಕೆಲಸ ಮಾಡಿದಿರಿ. ಈಗ ನಾನು ವೈಯಕ್ತಿಕವಾಗಿ ನಿಮಗೆಲ್ಲ ಕಾಲ್ ಮಾಡಿದೆ, ಯಾಕೆ ನೀವು ಸ್ಪಂದಿಸಲಿಲ್ಲ? ನೌಕರರ ಹಿತದೃಷ್ಟಿ ಬೇಕಾಗಿದ್ರೆ ನೀವು ಸ್ಪಂದಿಸ್ತಿದ್ರಿ ಅಂತ ನನ್ನ ಒಂದು ಆರೋಪ. ದಯಮಾಡಿ ಈ ಆರೋಪನ ಹುಸಿ ಮಾಡಬೇಡಿ, ಸುಳ್ಳು ಮಾಡಬೇಡಿ. ನೀವೇನು ಮುಖ್ಯಮಂತ್ರಿ ಹತ್ರ ಹೋಗ್ತಾ ಇದ್ದೀರಿ, ನೀವು ಹೋದಾಗ ಸರಿಯಾದಂಥ ರೀತಿಯಲ್ಲಿ ಮಂಡಿಸಿ ನಮ್ಮ ನೌಕರಿಗೆ ಮುಖ್ಯಮಂತ್ರಿ ಹತ್ರ ನೀವು ಮಾಡಬೇಕಾಗಿರೋದು ಮೂರೇ ವಿಚಾರ. ಮೊದಲನೇದು 38 ತಿಂಗಳು ವಿಚಾರ, ಎರಡನೇದು ಯಥಾಸ್ಥಿತಿ, ವಜಾಗಿರೋ ನೌಕರಿಗೆ ಯಥಾಸ್ಥಿತಿ ಕಾಪಾಡಬೇಕು ಅನ್ನುವಂಥ ವಿಚಾರ, ಆಮೇಲೆ ಮೂರನೇದು ವೇತನದ ವಿಚಾರ. ಹಿಂಗಿದೆ. ದಯಮಾಡಿ ಎಲ್ಲ ಒಗ್ಗೂಡಿ ಒಂದು ಕೆಲಸ, ನೀವು ನೌಕರಿಗೆ ನ್ಯಾಯ ಕೊಡಿಸ್ತೀರಿ ಅಂತ ನಂಬಿದ್ದೀನಿ. ನಾವು ನೌಕರಿಗೆ ನ್ಯಾಯ ಸಿಗಲಿಲ್ಲ ಅಂತಂದರೆ ಮುಂದಿನ ದಿನಮಾನಗಳಲ್ಲಿ ಬೀದಿಗಿಳಿದು ನೌಕರ ಜೊತೆ ನಾವು ಹೋರಾಟ ಮಾಡಬೇಕಾಗುತ್ತೆ. ನೌಕರು ನಮ್ಮ ಜೊತೆ ಇದ್ದೇ ಇರ್ತಾರೆ ಅನ್ನುವಂಥ ವಿಚಾರದಲ್ಲಿ ನನ್ನ ಮಾತು ಮುಗಿಸ್ತೀನಿ ಸ್ನೇಹಿತರೆ. ಈ ವಿಚಾರದಲ್ಲಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ ಮತ್ತು ಎಲ್ಲ ನೌಕರವರೆಗೂ ತಲುಪಿಸಿ, ಶೇರ್ ಮಾಡಿ. ಯಾಕೆಂದರೆ ತಿಳಿಲಿ, ಗೊತ್ತಾಗಲಿ. ಸರಿ ಇದ್ದರೆ ಶೇರ್ ಮಾಡಿ ಬಂಧುಗಳೇ, ಇಲ್ಲಾಂದರೆ ನಿಮ್ಗೆ ಏನು ಅನಿಸುತ್ತೋ ಅದನ್ನು ನೀವು ಮಾಡಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ.